ಗೋವಾದಲ್ಲಿ ಸದ್ದಿಲ್ಲದೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ದೀಪಿಕಾ ದಾಸ್. ಗುಟ್ಟಾಗಿ ಮದುವೆಯಾಗಿದ್ಯಾಕೆ ಬಿಗ್ ಬಾಸ್ ಬೆಡಗಿ? ಗೋವಾದ ಹಾಲಿಡೇ ಇನ್ ರೆಸಾರ್ಟ್ನಲ್ಲಿ ವಿವಾಹ. ಕೇವಲ ಕುಟುಂಬಸ್ಥರಷ್ಟೇ ಮದುವೆಯಲ್ಲಿ ಭಾಗಿ. ಇನ್ಸ್ಟಾಗ್ರಾಂನಲ್ಲಿ ಫೋಟೋ ಶೇರ್ ಮಾಡಿದ ನಟಿ. ಹುಡುಗನ ಬಗ್ಗೆ ಮಾಹಿತಿ ನೀಡದ ದೀಪಿಕಾ. ಕಳೆದ ಕೆಲವು ದಿನಗಳಿಂದ ಗೋವಾದಲ್ಲೇ ಇದ್ದ ದೀಪಿಕಾ ಫ್ಯಾಮಿಲಿ. ಬಿಗ್ ಬಾಸ್ ಬೆಡಗಿ ನಟಿ ದೀಪಿಕಾ ದಾಸ್ ಸದ್ದಿಲ್ಲದೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಗೋವಾದಲ್ಲಿ ಸದ್ದಿಲ್ಲದೆ ದೀಪಿಕಾ ದಾಸ್ ವಿವಾಹ ನೆರವೇರಿದೆ. ಗೋವಾದ ಹಾಲಿಡೇ ಇನ್ ರೆಸಾರ್ಟ್ನಲ್ಲಿ ಮದುವೆ ನಡೆದಿದೆ. ಕೇವಲ ಕುಟುಂಬಸ್ಥರಷ್ಟೇ ಈ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ವಿವಾಹದ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ ನಟಿ ದೀಪಿಕಾ ದಾಸ್. ಇನ್ಸ್ಟಾಗ್ರಾಂನಲ್ಲಿ ವಿವಾಹದ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಆದ್ರೆ ಹುಡುಗನ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಕೊಟ್ಟಿಲ್ಲ. ಕಳೆದ ಕೆಲವು ದಿನಗಳಿಂದ ಗೋವಾದಲ್ಲೇ ದೀಪಿಕಾ ಫ್ಯಾಮಿಲಿ ಇತ್ತು. ಮದುವೆಗಾಗಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ನಡೆಸ್ತಾ ಇದ್ರು ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಅವರ ಆಪ್ತರಿಗೂ ಕೂಡ ವಿವಾಹದ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇರಲಿಲ್ಲ ಅನ್ನೋ ಅಪ್ಡೇಟ್ಸ್ ಕೂಡ ಲಭ್ಯ ಆಗ್ತಾ ಇದೆ.
PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.